ಒಂದು ಅಪ್ಡೇಟ್ ಸಿಗ್ತಾ ಇದೆ ನೋಡಿ. ಮುಹೂರ್ತ ನೋಡಿ ಅರೆಸ್ಟ್ ಆದ್ರ ರೇವಣ್ಣ ಅವರು ಅನ್ನೋದು. ಮುಹೂರ್ತ ನೋಡಿ ಅರೆಸ್ಟ್ ಆದ್ರ ಹಾಗಾದ್ರೆ ರೇವಣ್ಣ ಅವರು ಲಾಭ ಮುಹೂರ್ತಕ್ಕೋಸ್ಕರ ಕಾದು ಕೂತಿದ್ರಂತೆ ರೇವಣ್ಣ ಅವರು. ಹ್ಮ್ ಹೌದು, ಯಾಕೆಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಬಂದು ಬಾಗಿಲನ್ನ ದಬ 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 ಅಂತ ಬಡ್ದ್ರು ಸಹ ಬಾಗಿಲು ಓಪನ್ ಮಾಡಿಲ್ಲ. ಆರು ಐವತ್ತಕ್ಕೆ ಬರ್ತಾರೆ, ಬಂದ್ರು ಸಹ ಆರು ಐವತ್ತಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಬರ್ತಾರೆ. ಆರು ಐವತ್ತಕ್ಕೆ ಬಂದ್ರು ಸಹ ಬಾಗಿಲನ್ನ ಓಪನ್ ಮಾಡೋದಿಲ್ಲ. ಇಪ್ಪತ್ತೈದು ನಿಮಿಷಗಳ ಕಾಲ ಬಾಗಿಲನ್ನ ಬಡಿತಾ ಎಸ್ ಐ ಟಿ ಅಧಿಕಾರಿಗಳು ಅಲ್ಲೇ ವೇಟ್ ಮಾಡಿದ್ರು. ಆರು ಐವತ್ತರವರೆಗೂ ಸಹ ನಷ್ಟ ಲಗ್ನ ಇತ್ತಂತೆ ನೋಡಿ, ನಷ್ಟ ಲಗ್ನ. ಅರೆಸ್ಟ್ ಆದ್ರೂ ಸಹ ಒಳ್ಳೇದಾಗ್ಲಿ ಅನ್ನುವ ಮುಹೂರ್ತ. ಸೊ ಈ ಮುಹೂರ್ತವನ್ನ ನೋಡ್ಕೊಂಡೆ ಎಚ್ ಡಿ ರೇವಣ್ಣ ಅವರು ಅರೆಸ್ಟ್ ಆದ್ರಂತೆ. ಆಮೇಲೆ ಬಾಗಿಲು ತೆಗ್ದಿರೋದು. ಯಾವಾಗ ಲಾಭದ ಮುಹೂರ್ತ ಬಂತು, ಆ ಮುಹೂರ್ತ ಬಂದ ತಕ್ಷಣ ಬಾಗಿಲು ಓಪನ್ ಮಾಡಿರೋದು. ನಷ್ಟದ ಮುಹೂರ್ತ ಇರುವವರೆಗೂ ಸಹ ಬಾಗಿಲನ್ನ ಭದ್ರವಾಗಿ ಚಿಲ್ಕ ಹಾಕೊಂಡು ಕೂತಿದ್ರು ಒಳಗಡೆ. ಯಾವಾಗ ಆರು ಐವತ್ತಕ್ಕೆ ಲಗ್ನ ಚೇಂಜ್ ಆಗುತ್ತೋ, ಲಗ್ನ ಬದಲಾಗ್ತಾ ಇದ್ದಂತೆ ರೇವಣ್ಣ ಅವರು ಬಾಗಿಲನ್ನ ಓಪನ್ ಮಾಡಿದ್ದಾರೆ. ದೇವೇಗೌಡರ ಮನೆಯಿಂದ ತಕ್ಷಣವೇ ರೇವಣ್ಣ ಅವರೇ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ತಕ್ಷಣ ಎಸ್ ಐ ಟಿ ಅಧಿಕಾರಿಗಳು ಅವರನ್ನ ಅರೆಸ್ಟ್ ಮಾಡ್ತಾರೆ. ನೋಡಿ, ಇಲ್ಲಿಯೂ ಇಲ್ಲಿಯೂ ತನ್ನ ನಂಬಿಕೆಯನ್ನ ಮೆರೆದಿರ್ತಕ್ಕಂಥದ್ದು, ಇಲ್ಲಿಯೂ ತನ್ನ ಧಾರ್ಮಿಕ ನಂಬಿಕೆ ಮತ್ತು ತಾನೇನ್ ನಂಬ್ಕೊಂಡು ಬಂದಿದ್ದಾರೋ ಇಷ್ಟು ವರ್ಷಗಳ ಕಾಲ ಅದನ್ನ ಇಲ್ಲಿಯೂ ತನ್ನ ಸಂಕಷ್ಟದ ಸಂದರ್ಭದಲ್ಲಿಯೂ ಸಹ ಅದನ್ನ ಚಾಚೂ ತಪ್ಪದೆ ಪಾಲಿಸಿರ್ತಕ್ಕಂಥ ಖ್ಯಾತಿ ಯಾರಿಗೂ ಹೋಗುತ್ತೆ ಅಂದ್ರೆ ಅದು ಎಚ್ ಡಿ ರೇವಣ್ಣ ಅವ್ರಿಗೆ ಹೋಗುತ್ತೆ. ಲಾಭದ ಮುಹೂರ್ತಕ್ಕೋಸ್ಕರ ವೆಯ್ಟ್ ಮಾಡ್ಕೊಂಡು, ಯಾಕೆಂದ್ರೆ ತಾನು ಅರೆಸ್ಟ್ ಆದ್ಮೇಲೆ ಎಲ್ಲವೂ ತಾನು ಅಂದುಕೊಂಡಂತೆಯೇ ಆಗ್ಲಿ, ತಾನು ಕಾನೂನು ಸಮರವನ್ನ ಮುಂದುವರಿಸುವಂತ ಸಂದರ್ಭದಲ್ಲಿ ತನಗೆ ಪೂರಕವಾಗಿರ್ತಕ್ಕಂಥ ಬೆಳವಣಿಗೆಗಳೇ ನಡೀಲಿ, ತನಗೆ ಯಾವುದೇ ರೀತಿಯಾಗಿ ಸಂಕಷ್ಟಗಳು ಎದುರಾಗಬಾರ್ದು. ಆಲ್ರೆಡಿ ಸಂಕಷ್ಟ, ಸೊ ಮತ್ತೊಂದಿಷ್ಟು ದೊಡ್ಡ ದೊಡ್ಡ ಸಂಕಷ್ಟಗಳು ಎದುರಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಗಳಿಗೆ ಮುಹೂರ್ತ, ಸಮಯ, ಒಳ್ಳೆ ಟೈಮು, ಕೆಟ್ಟ ಟೈಮು ಎಲ್ಲವನ್ನ ಲೆಕ್ಕ ಹಾಕ್ಕಂಡೇ ದೇವೇ ಎಚ್ ಡಿ ರೇವಣ್ಣ ಅವರು ದೇವೇಗೌಡರ ನಿವಾಸದಿಂದ ಹೊರಗಡೆ ಬಂದ್ರು. ಅದಾದ ಮೇಲೆ ಅಂದ್ರೆ ಬಾಗಿಲು ಓಪನ್ ಮಾಡಿದ್ರು. ಅದಾದ್ಮೇಲೆ ಎಸ್ ಐ ಟಿ ಅಧಿಕಾರಿಗಳು ಅವರನ್ನ ವಶಕ್ಕೆ ತಗೊಂಡಿದ್ದಾರೆ. ಎಲ್ಲ ಟೈಮ್ ನೋಡ್ಕೊಂಡು ರೇವಣ್ಣ ಅವರು ಈ ರೀತಿಯಾಗಿ ಮಾಡಿ, ಆದ್ರೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸೇನು ಬಹಳ ಗಂಭೀರವಾಗಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಎಚ್ ಡಿ ರೇವಣ್ಣ ಅವರು ಸಹ ಅನ್ಕೊಂಡಿರ್ಲಿಲ್ಲ ಈ ರೀತಿಯಾಗಿ ಈ ಒಂದು ಪ್ರಕರಣ ತಿರುಗುತ್ತೆ ಅಂತ. ಎಸ್ ಐ ಟಿ ಕಚೇರಿಯ ಮುಂದೆ ಫುಲ್ ಟೈಟ್ ಸೆಕ್ಯೂರಿಟಿ. ಕೆಲವೇ ಕ್ಷಣಗಳಲ್ಲಿ ಎಸ್ ಐ ಟಿ ಕಚೇರಿಗೆ ರೇವಣ್ಣ ಅವರು ಬರ್ತಾರೆ. ಬಿಗಿ ಭದ್ರತೆ, ಫುಲ್ ಬ್ಯಾರಿಕೇಡ್ಗಳನ್ನ ಹಾಕೊಂಡು ಹೆಚ್ಚುವರಿ ಪೊಲೀಸರನ್ನ ಅಲ್ಲಿ ನಿಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಯಾವುದೇ ರೀತಿಯಾಗಿ ಟ್ರಾಫಿಕ್ ಜಾಮ್ ಉಂಟಾಗದ ರೀತಿಯಲ್ಲಿ ಕಂಪ್ಲೀಟ್ ರೋಡ್ ಅನ್ನ ಕ್ಲಿಯರ್ ಮಾಡಿ ವೇಟ್ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು, ಪೊಲೀಸರು. ಸೊ ಎಸ್ ಐ ಟಿ ಕಚೇರಿಯ ಮುಂಭಾಗದ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀವಿ. ಬ್ಯಾರಿಕೇಡ್ಗಳನ್ನು ಒಂದ್ ಕಡೆ ಹಾಕಿದ್ದಾರೆ, ಮತ್ತೊಂದು ಕಡೆ ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡುವ ಎಲ್ಲಾ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆ ಅಂದ್ರೆ ಎಚ್ ಡಿ ರೇವಣ್ಣ ಅವರು ಇರ್ತಕ್ಕಂಥ ಎಸ್ ಐ ಟಿ ಅಧಿಕಾರಿಗಳನ್ನ ಕರ್ಕೊಂಡು ಬರ್ತಾ ಇರ್ತಕ್ಕಂಥ ಕಾರು ಎಸ್ ಐ ಟಿ ಕಚೇರಿಯ ಮುಂಭಾಗದಲ್ಲಿ ಬರ್ತಾ ಇದ್ದ ಹಾಗೆ ಒಂದಷ್ಟು ಟ್ರಾಫಿಕ್ ಜಾಮ್ ಉಂಟಾಗ್ಬೋದು, ಒಂದು ಒಂದಷ್ಟು ಗೊಂದಲದ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಮತ್ತು ರೇವಣ್ಣ ಅವರ ಅಭಿಮಾನಿಗಳು ಬಂದ್ರೂ ಬರಬಹುದು, ಹೇಳಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ಅದ್ಯಾವುದು ಆಗ್ಬಾರ್ದು, ಗೋಜಲು ಉಂಟಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲವನ್ನ ಕ್ಲಿಯರ್ ಮಾಡಿಕೊಂಡು ಟೈಟ್ ಸೆಕ್ಯೂರಿಟಿ, ಒಂದ್ ಕಡೆ ಬಿಗಿ ಪೊಲೀಸ್ ಭದ್ರತೆಯನ್ನ ಒದಗಿಸಿಕೊಂಡು ಮತ್ತೊಂದು ಕಡೆ ಎಲ್ಲ ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡಿಕೊಂಡು ಪೊಲೀಸರು ಸಹ, ಎಸ್ ಐ ಟಿ ಅಧಿಕಾರಿಗಳು, ಎಸ್ ಐ ಟಿ ಪೊಲೀಸರು ಎಲ್ಲರೂ ಸಹ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಎಸ್ ಐ ಟಿ ಕಚೇರಿಗೆ ರೇವಣ್ಣ ಅವರನ್ನ ಕರ್ಕೊಂಡು ಬರ್ಬೋದು. ವಿತ್ತಿನ ಕೆಲವೇ ಕ್ಷಣಗಳಲ್ಲಿ, ಕೆಲ ಕೆಲವೇ ನಿಮಿಷಗಳಲ್ಲಿ ಎಚ್ ಡಿ ರೇವಣ್ಣ ಅವರನ್ನ ಎಸ್ ಐ ಟಿ ಕಚೇರಿಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದ ನಂತರ ಒಂದಷ್ಟು ಪ್ರಕ್ರಿಯೆಗಳು ಏನೇನಾಗುತ್ತೆ ಅನ್ನೋದನ್ನ ನಾವು ನೋಡಬೇಕಾಗಿದೆ. ಆದ್ರೆ ಎಚ್ ಡಿ ರೇವಣ್ಣ ಅವರ ಈ ಒಂದು ವಿಚಾರ ತನ್ನ ರಾಜಕೀಯ ಬೆಳವಣಿಗೆಗೆ ಮತ್ತು ತನ್ನ ಪುತ್ರನ ರಾಜಕೀಯ ಬೆಳವಣಿಗೆಗೆ ಮತ್ತು ಜೆ ಡಿ ಎಸ್ ಪಕ್ಷದ ಮೇಲೆ ಇವತ್ತು ನೇರ ನೇರವಾಗಿ ಪರಿಣಾಮ ಬೀರಿದೆ. ಪ್ರಕರಣ ದಾಖಲಾಗಿ, ಮೊದಲನೆಯ ಲೈಂಗಿಕ ದೌರ್ಜನ್ಯ ಪ್ರಕರಣ ದಾಖಲಾಗಿ ಆಲ್ಮೋಸ್ಟ್ ಒಂಬತ್ತು ದಿನ ಆಗಿದೆ. ಆಲ್ಮೋಸ್ಟ್ ಒಂಬತ್ತು ದಿನ ಆಗಿದೆ, ಒಂಬತ್ತು ಹತ್ತು ದಿನ ಆಗ್ತಾ ಇದೆ ಇವತ್ತಿಗೆ. ಅದಾದ ಮೇಲೆ ಮೊನ್ನೆ ದಾಖಲಾದಂತ ಕಿಡ್ನಾಪ್ ಕೇಸ್, ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ರೇವಣ್ಣ ಅವರ ಅರೆಸ್ಟ್ ಆಗಿದೆ. ಓಕೆ, ಸೊ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಸ್ ಐ ಟಿ ಕಚೇರಿಗೆ ಎಚ್ ಡಿ ರೇವಣ್ಣ ಅವರನ್ನ ಕರ್ಕೊಂಡು ಬರ್ತಾರೆ ಅಧಿಕಾರಿಗಳು. ಈಗ ಅಲ್ಲಿ.